K C Raju multi speciality hospital ಅಂತ ನಲವತ್ತೈದು ವರ್ಷಗಳಿಂದ ಈ ಲಿಂಗರಾಜಪುರ ಅಂತ ಬೆಂಗಳೂರಲ್ಲಿ ಒಂದು ಊರಲ್ಲಿ ಆ, ನಡೆಸ್ತಾ ಇದ್ದೀವಿ. So ಸ್ಮೈಲ್ ಬೇಬಿ ಐವಿಎಫ್ ಅಲ್ಲಿ ಬಂಜೆತನದ ಸಮಸ್ಯೆಗಳಿಗೆ, ಆ, ಗಂಡಸರದು ಇಲ್ಲ ಹೆಂಗಸರ ಸಮಸ್ಯೆಗಳನ್ನು ಪರಿಹಾರ ನೀಡಿಸಲು ಈ ಸೆಂಟರನ್ನು ಎಸ್ಟಾಬ್ಲಿಷ್ ಮಾಡಿದ್ದು. ಸೊ ಇದು ನಾವು ಇಲ್ಲಿ ಎಲ್ಲ ಥರ ಟ್ರೀಟ್ಮೆಂಟು ಟ್ರೀಟ್ಮೆಂಟ್ಗಳು ಇದೆ. So ಸ್ಮೈಲ್ ಬೇಬಿ ಐವಿಎಫ್ ಅಲ್ಲಿ ನೀವು I U I ಆಗಲಿ, ಇಲ್ಲ I V F ಆಗಲಿ, ಇಲ್ಲ ಒಂದೊಂದು ಸರಿ ಡೋನರ್ I V F ಅಂತೀವಿ, ಅಂದರೆ ಬೇರೆಯವ್ರ ಮೊಟ್ಟೆಗಳು ಇಲ್ಲ ಸ್ಪರ್ಮ್ಸು ಅಂಥ I V F ತನಕನೂ ನಾವು ಇಲ್ಲಿ ಮಾಡ್ತೀವಿ. ಸೊ ನಮ್ಮ ಇದು ಯು ಎಸ್ ಪಿ ಏನಂದರೆ, ಸ್ಮೈಲ್ ಬೇಬಿ ಐವಿಎಫ್ ಎಲ್ಲ ಅಡ್ವಾನ್ಸ್ ಟ್ರೀಟ್ಮೆಂಟ್ನ ಅಫೋರ್ಡಬಲ್ ರೇಟ್ಸಲ್ಲಿ ನಿಮಗೆ ತಲುಪಿಸುತ್ತೆ. ಸೊ ಬೇರೆ ಇದರಲ್ಲಿ ಬೇರೆ ಸೆಂಟರ್ಸಲ್ಲಿ ಏನು ಸಕ್ಸಸ್ ರೇಟ್ ಕೊಡುತ್ತೋ ಅದಕ್ಕಿಂತ ಹೆಚ್ಚಾಗಿ ನಾವಿಲ್ಲಿ ಸಕ್ಸಸ್ ರೇಟನ್ನು ನಿಮಗೆ ತಲುಪಿಸ್ತೀವಿ. ಮತ್ತು ಸ್ಮೈಲ್ ಬೇಬಿ ಐವಿಎಫ್ ಅನ್ನೋದು ನಿಮ್ಮ ನಿಮ್ಮ ಮನೆಯಲ್ಲಿ ಹೆಂಗೆ ನೀವು ಫ್ಯಾಮ್ಲಿ ಜೊತೆ ಇರ್ತೀರೋ ಆ ಥರ ನಿಮ್ಮ ಕೈ ಹಿಡಿದು ಈ ಪ್ರತಿಯೊಂದು ಟ್ರೀಟ್ಮೆಂಟ್ಗೂ ಮುಂದು ಮುಂದೆ ನಿಂತು ನಾವು ನಿಮಗೆ ಸಕ್ಸಸ್ ಬರೋ ತನಕ ನಾವು ಎಲ್ಲ ನಿಮ್ಮ ಜೊತೆಯಲ್ಲೇ ಇದ್ದು ಮಾಡಿಸ್ಕೊಡ್ತೀವಿ. ಬಂಜೆತನ ಸಮಸ್ಯೆ ತುಂಬ ಕಾಮನ್ ಆಗೋಗಿದೆ. ಎಷ್ಟೋ ಜನರಲ್ಲಿ ಗಂಡಸರಲ್ಲೂ ಪ್ರಾಬ್ಲಮ್ ಇರ್ಬೋದು, ಹೆಂಗಸರಲ್ಲೂ ಪ್ರಾಬ್ಲಮ್ ಇರ್ಬೋದು. ಸೊ ಅಲ್ಲಿ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿದು ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಕೊಡೋದು ನಾವಿಲ್ಲಿ ಸ್ಮೈಲ್ ಬೇಬಿ ಐವಿಎಫ್ ಅಲ್ಲಿ ಮಾಡ್ತೀವಿ. ಸೊ ದಂಪತಿಗಳಿಬ್ಬರು ಬಂದರೆ ನಿಮ್ಗೆ ಎಲ್ಲಿ ಪ್ರಾಬ್ಲಮ್ ಇರ್ಬೋದು ಅಂತ ಎಲ್ಲ ಟೆಸ್ಟ್ಗಳು ಮಾಡಿಸಿ ಅದಕ್ಕೆ ತಕ್ಕಾಗಿ ನಾವು ಯಾವ ಟ್ರೀಟ್ಮೆಂಟ್ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೋ ಆ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಸೊ ಈಗ ನೀವು ಬಂದ ಮೇಲೆ ಇಲ್ಲಿ ಬಂದ ಮೇಲೆ ಎಂಥ ಟ್ರೀ ಟ್ರೀಟ್ಮೆಂಟ್ ಆದರೂ ನಾವಿಲ್ಲಿ ಸ್ಮೈಲ್ ಬೇಬಿ ಐವಿಎಫ್ ಅಲ್ಲಿ ಕೊಡ್ತೀವಿ. ಸೊ ಅದು ಬಂಜೆತನ ರಿಲೇಟೆಡ್ ಟ್ರೀಟ್ಮೆಂಟು ಇರ್ಬೋದು, ಇಲ್ಲ ಪ್ರೆಗ್ನೆನ್ಸಿ ರಿಲೇಟೆಡ್ ಟ್ರೀಟ್ಮೆಂಟು ಇರ್ಬೋದು. ಸೊ ನಾವಿಲ್ಲಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತೀವಿ, ಅಂದರೆ ಕೀ ಹೋಲ್ ಸರ್ಜರಿ ಅಂಥ ಸರ್ಜರೀಸ್ಗಳೂ ನಾವಿಲ್ಲಿ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಮಾಡಿಕೊಡ್ತೀವಿ. ಎಷ್ಟೋ ಜನಕ್ಕೆ ಒಂದು ಡೇ ಅಲ್ಲೇ ನಾವು ಡಿಸ್ಚಾರ್ಜು ಮಾಡಿಕೊಟ್ಟಿದ್ದೀವಿ. ಸೊ ಸುಮಾರು ಜನಕ್ಕೆ ಇದು ತುಂಬಾ ಯೂಸ್ಫುಲ್ ಆಗಿದೆ, ತುಂಬಾ ಅವರಿಗೆ ಹೆಲ್ಪ್ ಆಗಿದೆ. ಸೊ ಅದನ್ನು ಬಿಟ್ಟು ನಾವು ಬೇರೆ ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ರೆ, ಅಂದರೆ ಗೈನೆಕ್ ಸರ್ಜರೀಸ್ ಆಗಲಿ, ಗರ್ಭಕೋಶದ ಸಂಬಂಧಪಟ್ಟಿರೋದು ಇಲ್ಲ ಅಂಡಾಶಯ ಸಂಬಂಧಪಟ್ಟಿರೋದಾಗಲಿ, ಸೊ ಅಂಥ ಪ್ರಾಬ್ಲಮ್ಸ್ ಇದ್ದರೂ ಅದಕ್ಕೆ ನಾವಿಲ್ಲಿ ಟ್ರೀಟ್ಮೆಂಟ್ ನೀಡ್ಬೋದು. ಬಂಜೆತನ ಅನ್ನೋ ಸಮಸ್ಯೆ ಎಷ್ಟು ಕಾಮನ್ ಅಂದರೆ ಎಷ್ಟೋ ಜನ ನಮಗೆ ಬೇರೆ ಬೇರೆ ವಯಸ್ಸವರು ಬರ್ತಾರೆ. ಸೊ ಈ ಸಮಸ್ಯೆ ನಾವು ಮದುವೆ ಆದಮೇಲೆ ಎಷ್ಟೋ ಜನಕ್ಕೆ ಗೊತ್ತಾಗೋದು ಅವ್ರಿಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ. ಸೊ ಇದು ಹೆಚ್ಚಿನ ಅಂಶ ಒಂದು ಇಪ್ಪತ್ತೈದು ವರ್ಷಗಳಿಂದ ನಲವತ್ತೈದು ವರ್ಷಗಳ ತನಕನೂ ಈ ಪ್ರಾಬ್ಲಮ್ಮು ಬರುತ್ತೆ. ಸೊ ಈ ಪ್ರಾಬ್ಲಮ್ ಈ ವಯಸ್ಸು ಈ ಏಜ್ ಗ್ರೂಪಲ್ಲೇ ತುಂಬ ಸುಮಾರು ಜನ ನೋಡ್ತೀವಿ. ಸೊ ನಮ್ಮದು ಬೆಂಗಳೂರು ಸಾಫ್ಟ್ವೇರ್ ಸಿಟಿ ಆಗಿರೋದ್ರಿಂದ ಇಲ್ಲಿ ಎಷ್ಟೋ ಜನ ಸಾಫ್ಟ್ವೇರ್ ಸೆಂಟರ್ಸಲ್ಲಿ, ಕಾಲ್ ಸೆಂಟರ್ಸಲ್ಲಿ ಕೆಲಸ ಮಾಡ್ತಾರೆ. ಇಂಥ ಜನರಲ್ಲಿ ಈ ನೈಟ್ ಶಿಫ್ಟ್ಸ್ ಮಾಡೋದು ತುಂಬ ಕಾಮನ್. ಸೊ ಅವ್ರ ಲೈಫ್ ಸ್ಟೈಲೂ ತುಂಬಾ ಬದಲಾವಣೆಗೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದರಿಂದ ಅಂಥ ಜನರಲ್ಲಿ ಈ ಬಂಜೆತನದ ಸಮಸ್ಯೆ ತುಂಬ ತುಂಬ ಕಾಮನ್. ಸೊ ಇವರು ನೀವು ಈ ಥರ ಯಾವುದಾದ್ರು ನಿಮ್ಗೆ ಪ್ರಾಬ್ಲಮ್ ಇದ್ದರೆ ನೀವು ನಮ್ಮಲ್ಲಿ ಬಂದು ಬಂದು ಮೀಟ್ ಮಾಡಿದರೆ, ಭೇಟಿ ಮಾಡಿದರೆ, ಸೊ ನಿಮ್ಮ ಸಮಸ್ಯೆಗೆ ತಕ್ಕಾಗಿ ನಾವು ಒಂದು ಸೊಲ್ಯೂಷನ್ ನೀಡಬಹುದು. ಲಾ ಪ್ರಕಾರ ಐವತ್ತು ವರ್ಷಗಳ ಒಳಗಡೆನೆ ನಾವು ಟ್ರೀಟ್ಮೆಂಟ್ ಕೊಡೋಕ್ಕಾಗೋದು. ಸೊ ಐವತ್ತು ವರ್ಷ ಆದಮೇಲೆ ಈ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಸೊ ಇಪ್ಪತ್ತೊಂದು ವರ್ಷದಿಂದ ಐವತ್ತು ವರ್ಷ ತನಕ ಈ ಟ್ರೀಟ್ಮೆಂಟನ್ನು ಪಡೆಯಬಹುದು. ಸೊ ಇಪ್ಪತ್ತೊಂದು ವರ್ಷಗಳ ಒಳಗಡೆ ಇದ್ರೂ ಈ ಟ್ರೀಟ್ಮೆಂಟ್ ನಾವು ನೀಡೋಕ್ಕಾಗಲ್ಲ. ಸೊ ಐವತ್ತು ವರ್ಷಗಳ ಮೇಲೆ ಇದ್ರೂ ಟ್ರೀಟ್ಮೆಂಟ್ ಕೊಡೋಂಗಿಲ್ಲ. So twenty one years to fifty years limit ಅಂತೀವಿ. ಸೊ ಸ್ಮೈಲ್ ಬೇಬಿ ಐ ವಿ ಎಫ್ ಅಲ್ಲಿ ಎಲ್ಲ ಥರ ಬಂಜೆತನ ಟ್ರೀಟ್ಮೆಂಟು ಇದೆ. ಸೊ ಇದು ನಿಮಗೆ ಬರೀ ಮಾತ್ರೆ ಕೊಟ್ಟು ಪ್ರೆಗ್ನೆನ್ಸಿ ಮಾಡೋದ್ರಲ್ಲಿ ಇಲ್ಲ, I you I ಅಂತೀವಿ, ಅಂದರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್, ಸೊ ಅಂಥ ಟ್ರೀಟ್ಮೆಂಟ್ ಆಗಲಿ, ಇಲ್ಲ I V F ಅಂದರೆ ಟೆಸ್ಟ್ ಟ್ಯೂಬ್ ಬೇಬಿ ಟ್ರೀಟ್ಮೆಂಟ್ ಆಗಲಿ, ನಾವು ಎಲ್ಲ ಥರ ಟ್ರೀಟ್ಮೆಂಟು ಇಲ್ಲಿ ಕೊಡೋಕ್ಕೆ ನಮಗೆ ಎಲ್ಲ ಫೆಸಿಲಿಟೀಸು ಇದೆ. ಸೊ ಈ I V F treatment ಎಲ್ಲ ಕಡೆ ನಿಮಗೆ ತುಂಬ ಕಾಸ್ಟ್ಲಿ ಅನಿಸ್ಬೋದು, ಬಟ್ ನಾವು ಸ್ಮೈಲ್ ಬೇಬಿ I V F ಅಲ್ಲಿ ಇದೊಂದು ಉತ್ತಮವಾದ ಪ್ಯಾಕೇಜ್ ಥರ ಮಾಡಿ ನಿಮಗೆ ನೀಡ್ತೀವಿ. ಸೊ ಮಾಮೂಲಾಗಿ I V F ಅಲ್ಲಿ ಎಲ್ಲ ಅಡ್ವರ್ಟೈಸ್ಮೆಂಟಲ್ಲಿ ನೀವು ನೋಡಿರ್ತೀರಾ, ಬರೀ I V F charges ಇಷ್ಟು ಅಂತ ಕೊಟ್ಟಿರ್ತಾರೆ. ಸೊ ನೀವು ಎಷ್ಟೋ ಜನ ಅಲ್ಲಿ ಹೋದ್ಮೇಲೆ ಅದ್ರ ಪ್ರಕ ಅದ್ರ ಮೇಲೆ ಇನ್ನೂ ಒಂದಷ್ಟು ಚಾರ್ಜಸ್ ಹೇಳ್ತಾರೆ. ಸೊ ಮೆಡಿಸಿನ್ ಚಾರ್ಜಸ್ ಎಕ್ಸ್ಟ್ರಾ ಇರಲಿ, ಇಲ್ಲ ಅದು ಓ ಟಿ ಚಾರ್ಜಸ್ ಅಂತೀವಿ, ಅಂದರೆ ಆಪ್ರೇಷನ್ ಥಿಯೇಟರ್ ಚಾರ್ಜಸ್ಸು, ಎಗ್ ಹೊರಗಡೆ ತೆಗೆಯೋದು ಎಗ್ ಪಿಕಪ್ ಚಾರ್ಜಸ್ಸು, ಮತ್ತು ಎಂಬ್ರಿಯೋ ಟ್ರಾನ್ಸ್ಫರ್ ಚಾರ್ಜಸ್ಸು, ಮತ್ತು ಅನಸ್ತೀಷಿಯಾ ಚಾರ್ಜಸ್ಸು, ಇದೆಲ್ಲ ಸೇರಿನೂ ಒಂದು ಪ್ಯಾಕೇಜ್ ಥರ ಮಾಡಿ ನಾವು ಸ್ಮೈಲ್ ಬೇಬಿ I V F ಅಲ್ಲಿ ನಿಮ್ಗೆ ಆದಷ್ಟು ನಿಮ್ಮ ಇದು ನಿಮ್ಮ ನೀಡಿಗೆ ತಕ್ಕಾಗಿ ನಾವು ಒಂದು ಪ್ಯಾಕೇಜ್ ಕ್ರಿಯೇಟ್ ಮಾಡಿದ್ದೀವಿ. ಸೊ ನೀವು ನಮ್ಮಲ್ಲಿ ಬಂದು ಮೀಟ್ ಮಾಡಿದರೆ ನಿಮ್ಮ ಸಮಸ್ಯೆಗೆ ತಕ್ಕಾಗಿ ನಾವು ಈ ಪ್ಯಾಕೇಜ್ ಕೊಟ್ಟು ಇದು ಆದಷ್ಟು ಕಡಿಮೆ ಬೆಲೆಯಲ್ಲಿ ನಿಮಗೆ ಮತ್ತೆ ಹೈ ಸಕ್ಸಸ್ ರೇಟ್ ಪಡೆಯುವಂಥ ಒಂದು ಪ್ಯಾಕೇಜಲ್ಲಿ ನಾವು ಮಾಡಿಕೊಡೋಕ್ಕೆ ಇಲ್ಲಿ ಸ್ಮೈಲ್ ಬೇಬಿ ಎಫ್ ಅಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ.